ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel guys. ಇವತ್ತು ಒಂದು ಹೊಸ ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ಮತ್ತೆ ಬಂದಿದ್ದೇನೆ. ಇವತ್ತೇನು ವಿಶೇಷ ಅಂದರೆ, ಇವತ್ತು ನಮ್ಮ ಮನೇಲಿ ಹಬ್ಬ. ಏನಹಬ್ಬ ಅಂತ ಅಂದರೆ ಮಳೆದಬ್ಬ ಅಂತ ಕರಿತೀವಿ ನಮ್ಮ ಕಡೆ ಎಲ್ಲ. ಕೆಲವು ಕಡೆ ಇದನ್ನ ಪಿತೃಪಕ್ಷ ಅಂತಾರೆ, ಕೆಲವು ಕಡೆ ಪಕ್ಷ ಅಂತಾರೆ, ಇನ್ನು ಕೆಲವು ಕಡೆ ಅಮಾಸೆ ಹಬ್ಬ ಅಂತಾರೆ, ಈ ಥರ ಸುಮಾರು ಕರೀತಾರೆ. ಸೊ ಅದಕ್ಕೆ ಟೇಬಲ್ನು ಚೇರ್ನು ತರೋಣ ಅಂತ ಮನೆಗೆ ಹೋಗ್ತಾ ಇದ್ದೀವಿ. ನೋಡಿ ನಮ್ಮ ಮಾಮನ ಮಗನ ಆಪೆ ಗಾಡಿ ಮೇಲೆ ಹೆಂಗೆ ಅದಕ್ಕೆ ನಿಂತ್ಕೊಂಡು ಶೋ ಕೊಡ್ತಾವನೆ ಅಂತವ. ಸೊ ಹಾಗೆ ಚಿಕನ್ ಕೂಡ ಕಟ್ ಮಾಡಿಸ್ಕೋಬೇಕಾಗಿತ್ತು. ಹಂಗೆ ಅದಕ್ಕೋಸ್ಕರ ಚಿಕನ್ ಅಂಗಡಿ ಹತ್ರ ಬಂದ್ಬಿಟ್ಟು ಚಿಕನ್ ಕಟ್ ಮಾಡಿಡಿ ಅಂತ ಹೇಳ್ಬಿಟ್ಟು ಹಂಗೆ ಮುಂದಕ್ಕೆ ಹೋಗೋಣ ಅಂತ ಹೊರಟು ಅಲ್ಲಿಂದ ಸೀದಾ ಕಾರ್ಯಕ್ರಮಕ್ಕೆ ಬಂದು ಶಾಮಿಯಾನ ಹಾಕಿಸ್ಕೊಂಡು ನಡುವ ನಡಿ
ಚೇರು ಟೇಬಲ್ ಹಾಕೊಂಡು ಹೋಗ್ತಾ ಇದೀವಿ.
ನಾವು ಬರೋ ಹೊತ್ತಿಗೆ ಆಲ್ರೆಡಿ ಈ ಕಡೆಯ ಒಂದು ಮರಿನ ಸಿಗದ್ಬಿಟ್ಟು ನೇತು ಹಾಕಿದ್ರು, ಶುರು ಮಾಡಿದ್ರು ಕೆಲಸವ. ಹೊಡಿಲ
ಅಲ್ಲಿ ಮಟನ್ ಕೊಟ್ಟಿಲ್ಲ ತಡಿ, ಎರಡು ನಿಮಿಷ ಹೊಡಿತೀನಿ.
ಆಯ್ತಾ ಹೊಡೆದು
ಇಲ್ಲಿ ಇಲ್ಲಿ ಬರ ನೀನು.
ಎಲ್ಗೆ ಕಾಲ್ ತಕ ಎಲ್ಲ ಇನ್ನೆರಡು.
ಅಲ್ಲಿ ಕಟ್ ಮಾಡಿ ತಲೆ ತಗೋ ತಡಿ ಸಿಗಕ್ಕೆ.
ಆವಾಗಲೇ ಚಿಕನ್ ಕಟ್ ಮಾಡ್ಸೋಕೆ ಹೇಳೋಗಿದ್ವಲ್ಲ, ಅದ ಇವಾಗ ರೆಡಿ ಮಾಡಿಬಿಟ್ಟು ಫೋನ್ ಮಾಡಿದರು, ಕಟ್ ಮಾಡಿಬಿಟ್ಟು. ಸೊ ಇವಾಗ ತಗೊಂಡು ಹೋಗ್ತಾ ಇದ್ದೀನಿ ಮನೆ ಕಡೆಗೆ. ನಾನು ಚಿಕನ್ ತರಕ್ಕೆ ಹೋಗಿದ್ ಗ್ಯಾಪಲ್ಲಿ ಇವ್ರು ಅಲ್ಲೇ ಒಂದು ಮರಿನ ಕೂದು ಕತ್ರಿಸಿ ಗುಡ್ಡೆ ಮಾಡಿ ರೆಡಿ ಮಾಡಿದ್ರು ಆಲ್ರೆಡಿ. ಆಯಿತು, ನಾನು ಬ ನಾನೇನು ಮಾಡೋಣ ನೋಡಲಿ, ಏನು ಮಾಡೋಕ್ಕೆ ತೂಕ ಕಕ್ಕ ಇದೇನಾ ತೂಕ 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 ಆಗೋದು.
ಮತ್ತೆ ತಿನ್ನೋದೇನಾರು
ಅಮ್ಮ ಹಬ್ಬ ಅಮ್ಮ. ಇವಾಗ ಇನ್ನೊಂದು ಮರಿನ ಸಿಗದ್ಬಿಟ್ಟು ತೋರಣ ಕಟ್ಟೆವ್ರೆ. ಇವಾಗ ನೀಟಾಗಿ ಕ್ಲೀನ್ ಮಾಡಬೇಕು, ಬನ್ನಿ. ಪಾಪ ಇದೇ ನಮ್ಮ ಮಾತು ತಲೆ, ಎರಡೆರಡೂವರೆ ವರ್ಷ ಸಾಕಿದ್ದು ಮನೇಲೆ. ಒಂದು ಮರಿದ ಆಲ್ರೆಡಿ ರೆಡಿ ಆಗ್ಬಿಟ್ಟು ಬೇಷನ್ ಒಳಗಡೆ ಬಿದ್ದೈತೆ. ನಮ್ಮ ಮಾಮ ಇಲ್ಲಿ ತಲ್ಕಾಲ್ನ ಸೀತೈತು.
ಸುಮ್ಮನೆ ತಪ್ಪು.
ಪ್ಲಾನ್ ಮಾಡು, ಇದು ವಾತವ ಇದು ಇದು ಅಂತ.
ಇದು ಬಾಲ, ಇದು ಎದೆ ಚಕ್ಕು, ಇದು ಹೊಟ್ಟೆ, ಅದು ಕಾಲು, ಮುಂದಗಡೆ ಕಾಲು, ಇದು ಹಿಂದಗಡೆ ಕಾಲು, ಇದು ಬಾಲ.
ಇದು ಇದು ವಾಲ, ಎದೆ ಚಕ್ಕು, ಎದೆ ಚಕ್. ನೀನೇನು ಕುಯ್, ಇದು ಹಿಂದಗಡೆ ಕಾಲು ನ್ಯಾತಾಕಿದೀವಿ, ಕೊನೆ ಕುಯ್ತೀವಿ. ನಾನು ಬೋಸಿ ಬೋಸಿ ತಗೋವಾಗ ಬಂದೆ, ಬೋಸಿಯ ಗೊತ್ತಾ? ನಾನು ಬೋಸಿ ತಗೋವಾಗ ಬಂದೆ, ಬೋಸಿಯ. ಬಯಾಲಜಿ ಕ್ಲಾಸ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ನಾನು ಎಲ್ಲರಿಗೂ ತೋರ್ಸೋಕ್ಕೆ. ಅಯ್ಯಪ್ಪ ಇಷ್ಟೊಂದೈತಾ, ಏನು ಕಮ್ಮಿ ಐತಾ ಚರ್ಬಿ?
ಇದಲ್ಲವೇ ಚರ್ಬಿ?
ಅಯ್ಯೋ ಇವತ್ತು ಮಟನ್ ಇಡಲ್ಲ, ಎಲ್ಲರಿಗೂ ಚರ್ಬಿ ಊಟ. ನೋಡಮ್ಮ ನೀನು ಆತಂದ ಆ ಉಲ್ಟಾ ತೋರಿಸಿಲ್ಲ ಹೇಳ್ತೀನಿ ತಿರ್ಗಿಸ್ಬಿಟ್ಟು.
ಹಲೋ
ಚರ್ಬಿಯ ಚರ್ಬಿ ನೋಡು, ಚರ್ಬಿ ಚರ್ಬಿ ನೋಡು, ಐದು ಕೆ ಜಿ ಎಲ್ಲ ಜಾಸ್ತಿ ಬರ್ತದೆ ಚರ್ಬಿ.
ಹಲೋ, ಕಸ್ರೆ ಹಲೋ,
ಕಸರೆ ಇದು ಚಿಕ್ಕರಳು, ಇದು ಚರ್ಬಿ ಅದ್ರೊಳಗೂ ನೋಡಲಿ ದೊಡ್ಡ ಇದು ಇರಿ ಕೈ, ಇದು ಕಿತ್ತೆ ಆಗ್ತದೆ ಚರ್ಬಿ ಎಲ್ಲ.
ಈಗ ಏನ್ ಮಾಡೋದು? ಇಸ್ಕೊಳ್ಳೋದು ಹೆಂಗ್ ಇಸ್ಕೊತೀಯ? ಏರಿ ಅದು ಕೈ.
ಮಾಮ ತಗೋವಾಗು, ಮುಂದಿನ ವರ್ಷಕ್ಕೆ ಬೇಕಾಗ್ತದೆ ನಿಮ್ಮ ಮನೆಗೆ ಚರ್ಬಿ.
ಚಡಬೆ ಆರು ಕೆ ಜಿ ಐತಿ. ಇದು ಕಿಡ್ನಿ ವಾತೊಂದು.
ಎಲ್ಲಾರು ಒಂದೇ ತರ ಇರುತ್ತೆ ಮನುಷ್ಯರು.
ಬೇಡ ಬೇಡ ತಾವ ಫೋನ್.
ಓದ ಉಸ್ರು ಕಟ್ಟು ಓದ್ಬೇಕು ನೀನು ಅಣ್ಣ. ಹಂಗೆ ಅಲ್ಲಿ ನೋಡಲ್ಲಿ. ಓ ಓದೋ, ಇನ್ನು ಓದು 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 ಓದು.
ಎಲ್ಲ ಮಾಡ್ಬೇಡ.
ಎಂಜ ಮಾಡ್ಬೇಡ ಅಂತೆ. ಊದಾ ನೋಡ, ಊಟ ತಿರ್ಗ್ಸ ಒಂಚೂರು ಹಂಗೆ. ಓ ಹೊಡ್ದೋಯ್ತಾ? ಇಲ್ಲಿರೋದು ಮಟನ್ ಕಟ್ ಮಾಡಿದ್ರೆ ಸದ್ಯಕ್ಕೆ ಕೆಲಸ ಮುಗಿತದೆ ನಮ್ದೆಲ್ಲವ. ಜಾಗ ಬಿಡ, ವೀಡಿಯೋ ಮಾಡ್ತಿದ್ದೀನಿ ಅಂತ ತೊಳೆಗೆ ಬಂದೈತಲ್ಲಿ ಮಟನ್. ತೊಳಿ ತೊಳಿ ನಿಂಗೆ ಐದು ತೊಳಿ ನಿಂಗೆ. ಏನಂತ ತೊಳಿತಾ ಇದೀಯ? ಮಟನ್ ತೊಳಿ ಅಂದ್ರೆ ಕೈ ತೊಳ್ಕೊತಿದ್ಯಾ? ಒಲೆ ಎಲ್ಲ ಆಗಿದೆ, ಸಿದ್ಧವಾಗಿದೆ. ಎಕ್ಸ್ಪ್ಲೈನ್ ಮಾಡಿ ಏನು ಮಾಡ್ತಿದ್ದೀನಿ ಅಂತ.
ಅಲ್ಲ ಬಡಿ ಮಕ್ಕಳ್ರ, ನಿಮ್ಮನೆ ಕೆಲಸ ನಾವು ಮಾಡಂಗೈತಿ.
ಮಟನ್ ಊಟ ಮತ್ತೆ ಸುಮ್ಮನೆ.
ನಮಗೆ ನಮಗೆ ಬೇರೆ ಕಡೆಗೆ ಹೋದ್ರೆ ಎಲ್ಲ ಟೇಬಲ್ ಹಾಕಿ ಎಲ್ಲ ವ್ಯವಸ್ಥೆ ಮಾಡಿಕೊಡ್ತಾರೆ.
ಮನೆ ಹತ್ರ ಎಲ್ಲ ಸಣ್ಣ ಪುಟ್ಟ ಕೆಲಸ ಮುಗಿಸ್ಕೊಂಡಿಲ್ದು ಹೊಲ್ದ ಹತ್ರ ಕಲ್ಲೇ ದೇವ್ರು ಮಾಡಬೇಕು ಅಂತ ಒಂಚೂರು ಕ್ಲೀನ್ ಮಾಡೋಣ ಅಂತ ಬಂದಿದ್ದೀನಿ. ಗುದ್ಲಿ ತಗೊಂಡು ಇದೇ ಕಲ್ಲು ದೇವ್ರು ಮಾಡೋದು, ಅದೊಂಚೂರು ಕ್ಲೀನ್ ಮಾಡಬೇಕು. ನಮ್ಮ ಕಲ್ಲು ದೇವ್ರು ಮಾಡೋದು ಇಲ್ಲೇ ಸಂಜೆ ಬಂದು ಎಡೆಗ್ಬೇಕು. ನೋಡಿ ನಮ್ಮ ಕಲ್ಲು ದೇವ್ರನ್ನ ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಇಲ್ಲೇ ಸಂಜೆ ಪೂಜೆ ಮಾಡಿ ಇದು ಮಾಡೋದು. ಹೊರಗಡೆ ಒಂಚೂರು ಕ್ಲೀನಿಂಗ್ ಐತೆ, ಮಾಡ್ತೀನಿ ತಡ್ರಿ. ನೋಡಿ ರೆಡಿ. ಸಂಜೆ ಇಲ್ಲೇ ಒಂದು ದೇವ್ರು ಮಾಡಿ ಊಟ ಮಾಡ್ಕೊಂಡು ಎಡೆ ಇಕ್ಕಿ ಊಟ ಮಾಡ್ಕೊಂಡು ಹೋಗೋದು. ಹೊಲ್ದ ಹತ್ರದಿಂದ ಬರೋ ಹೊತ್ತಿಗೆ ಇಲ್ಲ ಆಲ್ರೆಡಿ ಮಟನ್ ಎಲ್ಲ ಒಲೆ ಮ್ಯಾಕ್ ಹಾಕಿ ಬೇಯ್ತಾಯ್ತು ನಿಧಾನಕ್ಕೆ. ಹ್ಞೂ ಮಟನ್ನು ಹಲೋ ಅಂತ ಐತಳಮ್ಮ ಇಲ್ಲಿ. ಆ ಕಾವ್ಯಮ್ಮ ಇದು ನೋಡು ಒಳಗೆ. ಗಾಯ್ಸ್, ಇನ್ನೊಂದು ವಿಷಯ ಏನು ಅಂದ್ರೆ, ಇವತ್ತೇ ನಮ್ಮ ಸಬ್ ಡಿವಿಷನ್ ಅಲ್ಲಿ ನಮ್ಮ ಡಿಪಾರ್ಟ್ಮೆಂಟ್ದು ಒಂದು ಎಲೆಕ್ಷನ್ ಐತೆ. ಅದಕ್ಕೆ ಎಲ್ಲರೂ ಟೋಟಲ್ ನೂರ ಎಂಬತ್ತೊಂಬತ್ತು ಜನ ಓಟ್ ಹಾಕೋದು. ನೂರ ಎಂಬತ್ತೆಂಟು ಜನ ಓಟ್ ಹಾಕಿ ಇನ್ನೊಬ್ಬ ನಾನು. ಹಬ್ಬ ಇತ್ತು ಅಂತ ಮನೇಲೆಲ್ಲ ಕೆಲಸ ಮುಗಿಸಿ ಈಗ ಹೋಯ್ತಿದ್ದೀನಿ. ಎಲ್ಲ ಕಾಯ್ತಾವ್ರೆ ನಮ್ಮ ಸಬ್ ಡಿವಿಷನ್ ಅಲ್ಲಿ. ಸರಿ ನೋಡೋಣ ಬನ್ನಿ, ಓಟ್ ಹಾಕ್ತೀನಿ ಮೊದ್ಲು ಹೋಗಿ. ಚನ್ನಪಟ್ಟಣ ಹೋಗಿ ಓಟ್ ಹಾಕಿ ಬರೋ ಅಷ್ಟರಲ್ಲಿ ಆಲ್ರೆಡಿ ಇಲ್ಲಿ ಕತ್ಲೆ ಆಗಿ ಪೂಜೆನೂ ಶುರು ಆಗಿತ್ತು. ಅಲ್ಲಿಗೆ ಹೋದ್ರಿಂದ ಇಲ್ಲಿ ಕೆಲವು ಸುಮಾರು ವೀಡಿಯೋ ಮಿಸ್ ಆಗೋಯ್ತು, ವೀಡಿಯೋ ಮಾಡ್ಕೊಳ್ಳೋದು ಎಡವಟ್ಟಾಗೋಯ್ತು. ಇನ್ನೇನು ಇಲ್ಲಿ ಎಲ್ಲ ಪೂಜೆ ಮುಗಿಸ್ಕೊಂಡು ಹೋಗಿ ಮನೆ ಹತ್ರ ನೆಂಟರು ಬಂದಿರ್ತಾರೆ, ನೆಂಟರಿಗೆಲ್ಲ ಊಟ ಇಕ್ಕೋದು, ಆಮೇಲೆ ನಮ್ದು ಊಟ. ನೆಂಟರೆಲ್ಲ ಬಂದು ಊಟಕ್ಕೆ ಇಕ್ಕಿ ಎಲ್ಲ ಆಯಿತು. ಇವಾಗ ಕೊನೆ ಅಂತಿ ನಮ್ಮದೇ, ಇನ್ಯಾರ್ದು ಇಲ್ಲ. ಮನೆಯವರು, ನಮ್ಮ ಮಾಮರು, ನಮ್ಮ ಅತ್ತೆಯರು, ನಮ್ಮ ಅಕ್ಕಯ್ಯ, ನಮ್ಮ ದೊಡ್ಡಮ್ಮ, ನಮ್ಮ ಆಂಟಿ ಇವರೇ ಇನ್ನು ಉಳ್ದಿರೋದು, ಇನ್ಯಾರಿಲ್ಲ. ಬೆಳ್ಳಗೆ ಕಾಣಿಸ್ತಿದೆ ತಡಿ ಹಂಗಾರು. ಏ ಹಾಂ ಏನು ಮಾಡ್ತಿದ್ಯಾ? ಹಾಂ ಡಾಟ್ ಅಲ್ಲ ಕಳ್ಳ, ಡೆಂಟಲ್ ಡಾಕ್ಟ್ರು ಇವಳೆ ಪೇಷಂಟ್ ಥರ ಅವಳುಗಳ ಡಾಕ್ಟ್ರ್ ಅಂತೆ.
ಯಾ ಬಡ್ಡಿ ಮಗ ಚಚ್ರಿ ಒದಿರಿ.
ಸೊ ಗಾಯ್ಸ್, ನಮ್ಮನೆ ಹಬ್ಬ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಹೋಗಿ ಬರೋಣ. Bye bye and take care all.